ವೇದಿಕೆ ಮೇಲೆ ಹೇಳ್ತಿರ್ತಾನ, ಆದಷ್ಟು ನಕ್ಕೋತೀರಿ ನಗ್ಸೋತೀರಿ. ಯಾಕೆ ಮಾತು ಹೇಳ್ತಾನಪ್ಪ ಅಂದ್ರೆ 2005ರಾಗ 6ರಾಗ ಮೊಬೈಲ್ಗಳು ಸ್ಟಾರ್ಟ್ ಆದ ಒಂದು ಮೊಬೈಲ್ ಬರ್ತಿದ್ವು, ಅಲ್ಪಾಟೆಲ್ ಗಿಲ್ಪಾಟೆಲ್ ಅಂತ ಗೊತ್ತಿರ್ಬೇಕು ನಿಮ್ಗೆ. ಚೈನಾದು ಅಂಗಡಿಗೆ ಒಳಗೆ ಹೋದ್ರೆ ಅಂಗಡಿಯಾಗ ಹೇಳ್ತಿದ್ದೆ, ಹೊರಗೆ ಹೋದ್ರೆ ಸಂಬಂಧ ಇಲ್ಲ ನಮ್ಗೆ ಏನಾರ ಆದ್ರ ಅಂತೇಳಿ. ಚೈನಾ ಮೊಬೈಲ್ ಗ್ಯಾರಂಟಿ ಇದ್ರಿಕಿಲ್ಲ, ಮನುಷ್ಯ ಅಂದ್ರೆ ಅದಕ್ಕೆ ಗ್ಯಾರಂಟಿ ಇಲ್ಲ. ಸೊ ಆದಷ್ಟು ಹಾ ಹ್ಞೂ ಅನ್ಕೊಡ್ದು 80-90 ವಯಸ್ಸಿನವ್ರು ಮಂದಿ ಕಾಣೋರು ನಮ್ಗೆ ಹಾ ಹಾ ಅನ್ಕೊಡ್ದು 50-60 ಹಾಕವು ಸ್ಟೇಟಸ್ ಹಾಕೊಂಡು ಲಬ್ ಲಬ್ ಹೋಗ್ಕೋತ ಹೋಗೋದಾಗೈತಿ. ಸೊ ಸಣ್ಣ ಜೀವನ ಐತಿ, ನಕ್ಕೋತ ನಗ್ಸೋತಿರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮೈ ನಾವು ನಮ್ಮ ದೋಸ್ತ ಸತ್ತ, 30 ವಯಸ್ಸು ಸುಳಿ ಮಗ ಪೀತಾಗಿ ಸತ್ತತ್ತ. ಆ ಪೀತಾಗಿ ಸಾಯ್ದ ಏನ ಇಂಥ ಹಬ್ರೇರ್ ಕಾಲ ಐತ್ರಿ. ಸೊ Lapang Raja ತಂಡದಿಂದ ಮತ್ತ ಕಾಮಿಡಿ ಇರ್ತೈತಿ. ಸೊ ಈಗ ಜಾನಪದ ಕಲಾವಿದ್ರದ್ದು ಭಾಳ ಐತಿ. ಒಂದ್ಸಲ ಹುರುಪ್ಲೆ ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ, ನೀವು ಎಷ್ಟು ಹುರುಪ್ಲೆ ಇರ್ತೀರಿ ಅಷ್ಟು ನಮ್ಮ ಕಲಾವಿದ್ರ ಹುರುಪ್ ಬರ್ತೈತಿ. ನೀವ್ ಏನಾರ ಲಗ ಹೋದ್ರೆ ನಾವು ಡಬ್ಬ ಬೀಳೋದಾಕೈತಿ. ಸೊ ಒಂದು ಮಾತು ಹೇಳ್ತೀನಿ ಹುಡುಗರ್ಯ, ನನ್ನ ಡೈಲಾಗ್ಗಳು ಏನು ಕೇಳಿರಿ ನೀವು 5 ವರ್ಷಲೆ ಭಾಳಷ್ಟು ಡೈಲಾಗ್ಗಳು DJ ಪೂಜೆ ಮಾಡಿರಿ. ಕೆಲವೊಂದು ಡೈಲಾಗ್ಗಳು ಸ್ಟೋರಿ ಪ್ರಕಾರ ಡಬಲ್ ಮೀನಿಂಗ್ ಇರ್ತಾವ, ಬಟ್ ಬಾಯಿ ಬಿಚ್ಚಿ ಯಾವತ್ತು ಇನ್ನೂ ತನಕ ಪೂರಾ ಹೇಳಿಲ್ಲ, ಅರ್ಧ ಮುರ್ಧ ಹೇಳಿ ಬಿಟ್ಟಿದ್ರನ್ನ ಪೂರಾ ಮುಂದೆ ನೀವೇ ಮಾಡಿರ್ತೀರ ಅದನ್ನ. ಸೊ ಅಂಥ ಡೈಲಾಗ್ ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ತಲ್ಯಾಗ ತಗೋಬೇಡ್ರಿ, ಯಾರ್ಯಾರ ಮೇಲೆ ಪ್ರಯೋಗ ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ಮೊನ್ನೆ ಒಂದು ಘಟನೆ ಆಗೈತಿ, ಸಾಲ್ಯಾಗ ಟೀಚರ್ ಒಬ್ಬ ಅಭ್ಯಾಸ ಮಾಡಂದ್ರ ಮಾಡ್ಲಿಲ್ಲ, ಕೈ ಕೈ ಬಡ್ದಾಳು. ಸಾಲಿ ಬಿಟ್ಟು ಹೋಗುದ್ನ್ಯಾಗ ಟೀಚರ್ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ ನಾವು. ಆ ಟೀಚರ್ ಇದ್ದಕ್ಕೆ ಅವ್ರ ಅವ್ವ ಅಪ್ಪನ ಕರೆಸಿ ಕೇಳತ್ತ, ಈ ನಿಮ್ಮ ಹುಡುಗ ಮೈನ್ ಹೋಗ್ತಾ ಹೋಗ್ತಾ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಇದು ಯಾಕೆ ಪಿಸ್ರು ಹೇಳ್ಯಾನು? ಆ ಪಿಸರ್ ನಾನ ಹೇಳೋ ಉದ್ದೇಶ ಏನಂದ್ರೆ, ಇಲ್ಲಿ ನಮ್ಮ ಜಾನಪದ ಕಲಾವಿದರು ಗೊತ್ತಾರ, ಅವ್ರು ಸಾಹಿತ್ಯ ಬರ್ದಿರ್ತಾರ, ಹಾಡಿರ್ತಾರ, ಒಂದ್ ಹುರುಪ್ಲೆ ಹಾಡಿ ಬಿಟ್ಟು ಬಿಡುದ, ಸೋಷಿಯಲ್ ಮೀಡಿಯಾದಾಗ ಅಟ್ಟ ಇಟ್ಟು ಬಿಡುದ, ಅದನ್ನ ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಈಗ ಪರ್ಸೋನ ಕೂತಾನ ಹಿಂದೆ ಒಂದು ಹಾಡ ಕೇಳಿರ್ಬೇಕು ನೀವು ನಡುವೂರಾಗ ಯಾರ ಕಡೆ ಅವನ ಹೇಗೆ ಸ್ವಲ್ಪ ಬಿರು ಸಾಹಿತ್ಯ ಇರ್ತಾವ ಅಂತದೊಂದು ಹಾಡ ಕೇಳಿ ನಾವು ಹುಡುಗ ಮನಿ ಮುಂದೆ ಹೋಗಿ ಹುಡುಗಿ ಮನಿ ಮುಂದೆ ಬೆಳಿಗ್ಗೆ 7 ಗಂಟೆಗೆ ಸರಿ ಕೊಡ್ದು ಹಿಂಗೆ ನಿಂತು ಕಡದರ ಕಡಿಲಿ ನಿಮ್ಮಪ್ಪ ಡಾನಲ್. ಬಾಗ್ಲ ತೆಗೆದ್ ನೋಡ್ರಿ, ಕರೆ ಕರೆ ಹುಡುಗಿ ಅಪ್ಪ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಿಡಿದ್ರು. ಸೊ ಈ ಲೆಕ್ಕಕ್ಕೆ ಇರ್ತಾವ. ಸೋಷಿಯಲ್ ಮೀಡಿಯಾ ಬೇರೆ, ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಈಗ ನೋಡ್ರಿ, ನೀವು ನಾಲ್ಕು ನಾಲ್ಕು ಹುಡುಗರು ಬಿಳಿ ಬಿಳಿ ಶರ್ಟ್ ಹಾಕೊಂಡ್ ಹಿಂದೆ ಒಂದು ನಾಲ್ಕೈದು ಹುಡುಗರು ಕುಡ್ಸ್ಕೊಂಡು ಹಿಂಗೆ ಸ್ಲೋ ಮೋಷನ್ದಾಗ ನೀ ನುಡಿದರು ಸಂಘ ತುಂಬಾ ಹೊರಕಿಲ್ಲ, ಚೈಡ್ ಹರಿದೈತಿ, ಇವು ಸಿಂಹ ಆದ್ರಿ ಸಿಂಹ. ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ನಿಜ ಜೀವನದಾಗ ನಾವು ಹೀರೋ ಆಗ್ಬೇಕಂದ್ರೆ ಬಲ ಅವ್ವ ಅಪ್ಪನ ಚಂದಾಗಿ ನೋಡ್ಕೋಬೇಕು, ಊರಿನ ಮರ್ಯಾದೆ ತರಬೇಕು. ಮನ್ಯಾಗ ಅವ್ವ ಅಪ್ಪ ಮಗ ಬಂದ್ರ ಪಟ ಪಟ ಊಟ ಕೂಡ್ಲಪ್ಪ ಅನ್ನೋಂಗ ಇರ್ಬೇಕು, ಬಾಂಡೆ ಬೀಸೋಣಂಗ ಇರಬಾರ್ದು. ಸೊ ಮನ್ಯಾಗ ಮೊದಲು ಹೀರೋ ಆಗಿ ಆಮೇಲೆ ಹೊರಗೆ ಇರೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆಮೇಲೆ ಮತ್ತೆ Lapang Raja ತಂಡದಿಂದ ಒಂದು ಕಾಮಿಡಿ ಸ್ಕಿಟ್ ಇರ್ತೈತಿ, ಕೂತು ನೋಡ್ತೀರಿ ಎಲ್ಲಾರು. ಮತ್ತೆ ಎಣ್ಣೆ ಮೇಲೆ ಎಣ್ಣೆ ಅಂತಿಲ್ಲ ಮಮ್ಮನಿ, ಈಗ ಏನ್ ಹೇಳಿ ನಿನಗ? ಅದನ್ನ ನಿನಗೆ ಮೊಬೈಲ್ದಾಗ ಹಚ್ಚಿ ಕೊಡ್ತೀನಿ ನೋಡಕ್ಕೆ ಗಪ್ಪ. ಕೆಲವೊಂದು ಡೈಲಾಗ್ ಹೆಂಗಿರ್ತಾವಪ್ಪ ಅಂದ್ರ, ನಾನು ನಿಮ್ಗೆ ಏನ್ ಹೇಳಿ, ಮೊನ್ನೆ ಒಂದು ಡೈಲಾಗ್ ಹೋಗಿದ್ದೀನಿ ನಾನು, ನೋಡಿರ್ಬೇಕು ನೀವು. 7 ತಾಸಿನಾಗ 1 ಮಿಲಿಯನ್ ಹೋಯ್ತು, ಈಗ 3.5 ಮಿಲಿಯನ್ ಹೋಗೈತಿ ವಿಡಿಯೋ ಅದ. ಕೆಲವೊಂದು ಡೈಲಾಗ್ ಹೆಂಗಿರ್ತಾವಪ್ಪ ಅಂದ್ರೆ, ಅವು ಏನೋ ಪರ್ಸನಲ್ ಏನೋ ಮ್ಯಾಟ್ರ್ ಇರ್ತಾವ, ಹುಡುಗರು ಇಡೋ ಸಂಬಂಧ ಮಾಡಿರ್ತೀನಿ ನಾನು. ಅದು ಆ ಡೈಲಾಗ್ ಹೇಳಂದ್ರೆ ಹೇಳ್ತೀನಿ ನಾನು.
ಉರುಸ್ತನ್ ದೋಸ್ತ್, ಉರುಸ್ತನ್. ಯಾವ ಲೆವೆಲ್ ಉರುಸ್ತನಪ್ಪ ಅಂದ್ರ, ದೂರಿಂತ್ರ ನೋಡ್ರೆ ಸುಟ್ಟಂಗ ಆಗಿರ್ಬೇಕು, ಸನ್ಯಕ್ ಬಂದ್ ನೋಡ್ರ. ಸೊ ಇಂಥ ಡೈಲಾಗ್ಗಳು ಇರ್ತಾವ, ಅವೇನೋ ಪರ್ಸನಲ್ ಇಡೋ ಸಂಬಂಧ ಮಾಡಿರ್ತೇವೆ. ಎಣ್ಣೆ ಮೇಲೆ ಏನಿ ಇಂಥ ವೇದಿಕೆ ಮೇಲೆ ಹೇಳಕ್ ಹಚ್ಚಿ ದೇವ್ರ ಜಾತ್ರೆ ಐತಿ ಮೊಮ್ಮಗೋರ್ಯ. ಸೊ ದಯವಿಟ್ಟು ಕ್ಷಮೆ ಇರಲಿ. Thank you, thank you, thank you. 21 ವಯಸ್ಸ ಬರು ಸ್ಟೈಲ್ ನೋಡೋಣ. ಗಣಸರ ಅಭಿವೃದ್ಧಿ ಯಾರು ಇವ್ರು ಬಾವ ಅಡ್ಸಿ ಮಕ್ಕಳ. ಹೊಟ್ಟೆ ಎಲ್ಲಿ, ಮೊಣಕಾಲು ಎಲ್ಲಿ, ಹೊಟ್ಟೆ ಹೊರಗ, ಮೇನ್ ಐಟಮ್ ಒಳಗ. ಹಿಂಗಾಗಿ 30, 30, 35 ಸೆಟದ್ ಹೊಂಟ್ರಿ ನೀವು. ತಿನ್ನಾಕ ಕುಂತ್ರ ಎಂಟೆಂಟು ಎಗ್ ರೈಸ್ ಮೆಸ್ಕಿದಾಗ ತಿಂತಾನ ನಾವು. ಎತ್ತು ಬಾ ಬಾ, ಕಾಣ ಇಲ್ಲಿ ಬಾರೋ, ಇನ್ನ ಎಲ್ಲಿ ಅದಾನ ಕೇಳತ್ತಾರ. ಏವ ಜಳಕ ಚಪಾಟಿ ಮಾಡಂಗಿಲ್ರಿ. ದೀಪಾವಳಿ ದೀಪಾವಳಿ ಅಟ್ಟ ಜಳಕ ಮಾಡ್ತಾನೋ. ಫೇರ್ ಲವ್ಲಿ ಬೆನ್ ಐತಿ, ಒಂದ್ 2-3 ಎಕರೆ ಹೊಲ ಮಾರ್ಯಾನ. ಹಳಿಗೆ ಅಂತೂ ಒಟ್ಟ ತಿರುಗಿ ಹಚ್ಚಂಗಿಲ್ಲ ನಾವು. ಸೊ 400-500 ರೂಪಾಯಿ ಕೊಟ್ಟು ವರ್ಷಕ್ಕೊಮ್ಮೆ ಸರ್ವಿಸಿಂಗ್ ಮಾಡಿಸಿ ಬಿಡ್ತೀವಿ ಅವಂಗ. ಸೊ ಇವಾಗ ಯಾಕ ಇಲ್ಲಿ ತಂದು ಇಲ್ಲಿ ಭೇಟಿ ಮಾಡ್ತಾನ, ಹೆಂಗ್ ನೋಡತ್ತಾರ, ಮದ್ವಿ ಬೇಕಾಯ್ತ ಅವಂಗ. ಸೊ ನಾ ಒಂದ್ ವರ್ಷ ಆತ್ರಿ ಗುದ್ದಾಡತ್ತನ, ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರೆಲ್ಲರೂ ಬ್ಲಾಕ್ ಮಾಡ್ಯಾರ ನನಗೆ. ಸೊ ಇಲ್ಲಿ ಉಮ್ರಾನಿಗೆ ಬಂದ್ ಅನ್ಬೇಕು, ಯಾರು ಏನಾರು ಇದ್ರ ಹುಡುಗಿ ನೋಡ್ರಿ ಸ್ವಲ್ಪ. ನಮ್ಮ ಹುಡುಗ ಅಭಿಷೇಕ್ ಅಂತೇಳಿ ನನ್ನ ಚಾನಲ್ದಾಗ, ನನ್ನ ಟೀಮ್ದಾಗ, ವಿಡಿಯೋದಾಗ ಇರ್ತಾನ. ಡೈಲಾಗ್ ಹೇಳಂದ್ರೆ ಹೇಳಂಗಿಲ್ಲ, ತಿನ್ನಂದ್ರೆ ಮಾತ್ರ ದಬಾಯಿಸಿ ತಿಂತಾನ. ಎಲ್ಲಿ ಹೋದ? ಎಲ್ಲಿ?